ಕಂದಮ್ಮ, ಊಟ ಆಯಿತಾ? ಏನು ಮಾಡ್ತಿದೀಯಾ? ಮಲಗ್ತಾ ಇದೆಯಾ? ಈ ಮಾತನ್ನು ಕೇಳಿಸ್ಕೊಂಡು ಮಲಗು, ಮನ್ಸಿಗೆ ತುಂಬಾ ನೆಮ್ಮದಿ ಅನಿಸುತ್ತೆ. ನೀನು ನಂಬಿದವರು ತುಂಬ ಮೋಸ ಮಾಡಿದ್ದಾರೆ, ತುಂಬ ಬೇಜಾರು ಮಾಡಿಸಿದ್ದಾರೆ, ನೋವು ಮಾಡಿದ್ದಾರೆ, ನನ್ನ ಮನಸ್ಸು ತುಂಬ ಭಾರ ಅನ್ನಿಸ್ತಿದೆ ಅಂತ ಅದನ್ನು ಪದೇ ಪದೇ ನೆನೆಸಿ ಕೊರಗೋದಕ್ಕಿಂತ ನಿನ್ನ ಮನಸ್ಸಿನ ಭಾರವನ್ನೆಲ್ಲ ಆ ದೇವ್ರ ಪಾದಗಳಲ್ಲಿ ಹಾಕಿಬಿಟ್ಟು, ಭಗವಂತ ನಾನು ನಿನ್ನ ನಂಬಿದ್ದೀನಿ, ನೀನೇ ಕೈ ಹಿಡಿದು ಮುನ್ನಡೆಸು, ನನ್ನೆಲ್ಲ ಭಾರವನ್ನು ನಿನ್ನ ಹತ್ರ ಹಾಕ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ದೇವ್ರಿಗೊಂದು ದೀಪ ಹಚ್ಚಿ, ನಿನ್ಗೆ ಯಾವ ಇಷ್ಟ ದೇವರಿರುತ್ತೆ, ನೀನು ಯಾವ ದೇವರನ್ನು ತುಂಬ ನಂಬ್ತೀಯ, ಅಥವಾ ನಿನಗೆ ಒಂದು ಬಲವಾದ ಶಕ್ತಿ ಅಂತ ಅನಿಸುತ್ತೆ, ಒಂದು ದೇವಿನಿರ್ಬೋದು ಅಥವಾ ಯಾವುದೋ ಒಂದು ದೇವ್ರನ್ನಿರಬಹುದು, ಸಾಯಿಬಾಬಾನೋ ರಾಘವೇಂದ್ರನೋ ಅಥವಾ ಒಂದು ದೇವಿ ಇರ್ಬೋದು, ಚಾಮುಂಡೇಶ್ವರಿ, ಆ ಥರದ್ದೇನಾದರೂ ಇರ್ಬೋದು. ತೀರಾ ಹೆಲ್ಪ್ಲೆಸ್ ಆಗಿದ್ದೀನಿ ಅಂತ ಅನ್ನಿಸ್ದಾಗ ನಿನ್ನ ಮನಸ್ಸನ್ನು ನೀನು ದೇವ್ರ ಮನೆಯಲ್ಲಿ ದೀಪ ಹಚ್ಚಿ, ದೇವ್ರಿಗೊಂದಿಷ್ಟು ಹೂವು ಇಟ್ಟು ದೀಪ ಹಚ್ಬಿಟ್ಟು ಕೈ ಮುಗಿದು ಶ್ರದ್ಧೆಯಿಂದ ಭಕ್ತಿಯಿಂದ ಕೇಳ್ಕೊ. ಇಷ್ಟೇ ಕೇಳ್ಕೊ, ಏನು ಗೊತ್ತಾ? ನನ್ನ ದೇಹದಲ್ಲಿ ನನಗೆ ಶಕ್ತಿ ಕೊಡು, ಆರೋಗ್ಯ ಕೊಡು, ಮಾನಸಿಕವಾಗಿ ಧೈರ್ಯ ಕೊಡು, ನನ್ನನ್ನು ತುಂಬಾ ಕುಗ್ಗಿಸ್ತಾ ಇರೋರ ಮಧ್ಯೆ ನನಗೆ ಧೈರ್ಯ ಕೊಡು, ಆತ್ಮಸ್ಥೈರ್ಯ ಕೊಡು, ದೇಹದಲ್ಲಿ ಆರೋಗ್ಯ ಕೊಡು ಅಂತ ಕೇಳ್ಕೊ. ಹಾಗೆಯೇ ನಿನಗೇನು ಬೇಕು, ನಿನಗೇನು ಬೇಕನ್ಸುತ್ತೆ ಅದನ್ನು ನೀನು ಪದೇ ಪದೇ ನೆನೆಸು. ನಿನಗೆ ಜಾಬ್ ಮಾಡಬೇಕಾ, ನೀನು ಅರ್ನಿಂಗ್ಸ್ ಮಾಡ್ತೀಯಾ, ಅಥವಾ ಮನೇಲೇನಾದರೂ ಕೆಲಸ ಮಾಡ್ತೀಯಾ, ಹೊರಗಡೆ ಹೋಗಿ ಏನಾದರೂ ಕೆಲಸ ಮಾಡ್ತೀಯಾ, ಅಥವಾ ನಿನಗೇನು ನಾಲೆಡ್ಜ್ ಇದೆ, ನಿನಗೇನು ಇಂಟ್ರೆಸ್ಟ್ ಇದೆ, ನೀನು ಏನು ಮಾಡಬೇಕು ಅಂದ್ಕೊಂಡಿದ್ಯಾ, ಯಾವ ವಿಷಯದಲ್ಲಿ ನೀನು ಸಾಧನೆ ಮಾಡಬೇಕು ಅಂದ್ಕೊಂಡಿದ್ಯಾ, ಅದನ್ನು ದೇವರಲ್ಲಿ ಪ್ರಾರ್ಥಿಸು. ನನಗೆ ಇಂಥದ್ದು ಬೇಕು, ಈಗ ನಂಗೆ ಜಾಬ್ ಬೇಕು, ದಯವಿಟ್ಟು ನಂಗೆ ಜಾಬ್ ಬೇಕಂದರೆ ಆ ಜಾಬನ್ನು ನಿಯರ್ ಬೈ, ನೀನು ಎಲ್ಲಿದ್ದೀಯಾ ನಿಯರ್ ಬೈ ಇರೋ ಕಡೆ ಒಂದೊಳ್ಳೆ ಜಾಬ್ ಆಗೋ ಥರ ಮಾಡು ಅಂತ ದೇವರಲ್ಲಿ ಶ್ರದ್ಧೆಯಿಂದ ಭಕ್ತಿಯಿಂದ ಪ್ರಾರ್ಥಿಸು. ಜೊತೆಗೆ ದೇವ್ರಿಗೆಲ್ಲ ಒಪ್ಪಿಸ್ಬಿಟ್ಟು ನೀನು ಸರ್ಚ್ ಮಾಡು, ನಿಯರ್ ಬೈ ಎಲ್ಲಿ ಸಿಗುತ್ತೆ, ಏನು ಸಿಗುತ್ತೆ, ಏನು ಕೆಲಸ ಇದೆ ಅಂತ ಒಂದಷ್ಟು ಕಡೆ ಸರ್ಚ್ ಮಾಡು. ಅದ್ರ ಮೇಲೆ ಸ್ವಲ್ಪ ವರ್ಕ್ ಮಾಡು. ಆವಾಗ ಖಂಡಿತ ಪ್ರತಿಫಲ ಸಿಗುತ್ತೆ ಅಲ್ವಾ? ನಮ್ಮ ನಂಬಿಕೆನೂ ಬಲವಾಗಿರಬೇಕು, ನಾವು ಪ್ರಾಮಾಣಿಕವಾಗಿ ಪ್ರಯತ್ನವೂ ಮಾಡಬೇಕು, ಆ ಭಗವಂತನ ಆಶೀರ್ವಾದವೂ ನಮ್ಮ ಜೊತೆ ಇದ್ದಾಗ ನಾವು ಸೋಲೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಸಾವಿರ ಕೈಗಳು ನಮ್ಮನ್ನು ಕೊಲ್ಲೋದಕ್ಕೆ, ಕಾಡೋದಕ್ಕೆ, ನಮ್ಮನ್ನು ಸಾಯಿಸೋದಕ್ಕೆ, ನಮ್ಮ ನೋವನ್ನು ದುಃಖವನ್ನು ನೋಡಿ ಖುಷಿ ಪಡಲಿಕ್ಕೆ ಸಾವಿರ ಕೈಗಳು ಖಂಡಿತ ಇರಬಹುದು. ಆದರೆ ಒಂದು ಕೈ ಇದೆ, ಅದು ನಮ್ಮನ್ನು ಹರಸಿ ಹಾರೈಸಿ ಬೆಳೆಸಿ ನಮ್ಮನ್ನು ಎತ್ತರವಾದ ಮಟ್ಟಕ್ಕೆ ಬೆಳೆಸೋದಕ್ಕೆ ಆ ಕೈ ಇದೆ. ಯಾವುದು ಗೊತ್ತಾ? ಅದೇ ಕಾಣದೇ ಇರತಕ್ಕಂಥ ಒಂದು ಅಗೋಚರವಾದಂಥ ಶಕ್ತಿ. ಆ ಭಗವಂತ ಸದಾ ಜೊತೆಯಲ್ಲಿರೋಕ್ಕಾಗಲ್ಲ ಅಂತ ಭೂಮಿ ಮೇಲೆ ಯಾರದೋ ಒಂದು ರೂಪದಲ್ಲಿ ದುಷ್ಟರ ಹಟ್ಟಹಾಸ ಮಟ್ಟ ಹಾಕಲಿಕ್ಕೆ ಅಥವಾ ಬದುಕಲ್ಲಿ ನನಗೆ ಯಾರೂ ಇಲ್ಲ, ನಾನು ಎಲ್ಲರನ್ನೂ ಕಳ್ಕೊಂಡೆ ಅಂತ ಅನ್ನಿಸ್ದಾಗ ನಾವು ಶ್ರದ್ಧೆಯಿಂದ ನಂಬಿಕೆಯಿಂದ ನಾವು ನಮಗೇನು ಬೇಕಾಗಿರುತ್ತೆ ಅದನ್ನು ಭಗವಂತನಲ್ಲಿ ಪ್ರಾರ್ಥಿಸಿ ಅದಕ್ಕೆ ತಕ್ಕಂತೆ ನಾವು ಕೆಲಸ ಮಾಡಿದಾಗ ಆಗ ಖಂಡಿತ ಪ್ರತಿಫಲ ಸಿಗುತ್ತಲ್ಲ. ಎಷ್ಟರ ಮಟ್ಟಿಗೆ ಪ್ರತಿಫಲ ಕೊಡ್ತಾನೆ ಅಂದರೆ ಭಗವಂತ, ಅಂದರೆ ಆ ದೇವ್ರು ಬಂದು ನಮ್ಮ ಜೊತೆ ಇರೋಕ್ಕಾಗಲ್ಲ ಸತ್ಯ. ಆದರೆ ಯಾವುದೋ ಒಬ್ಬ ವ್ಯಕ್ತಿಯ ರೂಪದಲ್ಲೋ ಅಥವಾ ಯಾವುದೋ ಒಂದು ವಸ್ತುವಿನ ರೂಪದಲ್ಲೋ ಅಥವಾ ಯಾವುದೋ ಒಂದು ಸಮಾಧಾನ ಸಾಂತ್ವನ ಹೇಳೋ ಒಂದು ಯಾವುದೋ ಒಂದು ರೂಪದಲ್ಲಿ ಬಂದು ನಿಮ್ಮ ಮನಸ್ಸಿಗೆ ಒಂದು ಶಾಂತಿ, ಸಮಾಧಾನ, ನೆಮ್ಮದಿ, ತೃಪ್ತಿ, ಜೊತೆಗೆ ಒಂದು ಮಾನಸಿಕ ಧೈರ್ಯ, ದೈಹಿಕ ಧೈರ್ಯ ಎಲ್ಲವನ್ನೂ ಕೊಡ್ತಾನೆ ಕಣ್ರಿ. ನಂಬ್ರಿ, ಫಸ್ಟು ಬಲವಾಗಿ ನಂಬ್ರಿ. ನಿಮ್ಮ ಆತ್ಮದಲ್ಲೇ ಆ ಪರಮಾತ್ಮ ಸದಾಕಾಲ ನೆಲೆಸಿದ್ದಾನೆ ಭಗವಂತ. ನೀವೇನು ಕೇಳ್ತೀರ ಆ ಎಲ್ಲವನ್ನು ಖಂಡಿತ ದಯಪಾಲಿಸ್ತಾನೆ, ಖಂಡಿತ ಕೊಟ್ಟೇ ಕೊಡ್ತಾನೆ. ಭರವಸೆ ಇರಲಿ, ತಾಳ್ಮೆ ಇರಲಿ. ಎಂಥದೇ ಸಂದರ್ಭ ಇದ್ದರೂ, ಎಷ್ಟೇ ಕೆಟ್ಟ ಸಿಚುವೇಶನ್ ಇದ್ದರೂ ನಂಬಿಕೆ, ಭರವಸೆ, ಆತ್ಮಸ್ಥೈರ್ಯವನ್ನು ಕಳ್ಕೊಳ್ಬೇಡಿ. ನಿಮ್ಗೇನು ಬೇಕಾಗಿರುತ್ತೆ ಮನಸ್ಸಿಟ್ಟು ಬೇಡ್ಕೊಳ್ಳಿ. ಹಾಗೆಯೇ ಅದಕ್ಕೆ ತಕ್ಕಂತೆ ಪ್ರಯತ್ನ ಪಡಿ, ಕೆಲಸ ಮಾಡಿ. ಖಂಡಿತ ನಿಮಗೆ ಬೇಕಾಗಿರ್ತಕ್ಕಂಥ ಪ್ರತಿಫಲವನ್ನು ಆ ಭಗವಂತ ಕೊಟ್ಟೇ ಕೊಡ್ತಾನೆ. ಅಕಸ್ಮಾತ್ ನಿಮ್ಮ ಲೈಫಲ್ಲಿ ಏನಾದರೂ ಒಂದಿಷ್ಟು ಜನರು ಬಂದು ಹೋಗಿದ್ದಾರೆ, ಅವ್ರು ನಿಮಗೆಲ್ಲ ಆಗಿದ್ದರು ಅಂತಂದರೆ ಆ ಭಗವಂತನಿಗೆ ಗೊತ್ತಿರುತ್ತೆ ಆ ವ್ಯಕ್ತಿ ಮುಂದಿನ ಲೈಫಲ್ಲಿ ಎಂದೋ ಒಂದು ದಿನ ಅದು ಮತ್ತೆ ಉಳಿಯಲ್ಲ ಅಂತ ಗೊತ್ತಿರುತ್ತೆ. ಅದಕ್ಕೆ ಅದನ್ನು ಪೂರ್ತಿಯಾಗಿ ನಿಮ್ಮ ಲೈಫಿಂದ ಅದನ್ನು ದೇವರು ಡಿಲೀಟ್ ಮಾಡಿಬಿಟ್ಟಿದ್ದಾನೆ ಅಂತ ಅಂದ್ಕೊಳ್ಳಿ. ಯಾಕೆ ಗೊತ್ತಾ? ನಮಗೆ ಗೊತ್ತಿಲ್ಲದೆ ಇರೋ ಎಷ್ಟೋ ಸತ್ಯಗಳು ಆ ಭಗವಂತನಿಗೆ ಗೊತ್ತಿರುತ್ತೆ. ಹಾಗಾಗಿ ಆ ಮುಂದೆ ಆಗೋ ಒಳ್ಳೆಯದಕ್ಕೆ ಬುನಾದಿಯಾಗಿ, ಒಳ್ಳೆಯದಕ್ಕೆ ಪ್ರತಿಫಲವಾಗಿ ಈಗ ಬೇಸ್ಮೆಂಟ್ ಹಾಕ್ತಾ ಇರ್ತಾರೆ ಅಷ್ಟೇ ದೇವರು. ಹಾಗಾಗಿ ಮಾನಸಿಕವಾಗಿ ಗಟ್ಟಿಯಾಗಿರಿ, ದೈಹಿಕವಾಗಿ ಗಟ್ಟಿಯಾಗಿರಿ. ನಿಮ್ಗೇನು ಬೇಕು ಅದನ್ನು ಪ್ರಾರ್ಥನೆ ಮಾಡಿ, ಅದಕ್ಕೆ ತಕ್ಕಂತೆ ಕೆಲಸ ಮಾಡಿ ನೋಡಿ, ನಿಮ್ಮ ಲೈಫ್ ಹೇಗೆ ಬದಲಾಗುತ್ತೆ, ಎಷ್ಟು ಯಶಸ್ಸು ಸಿಗುತ್ತೆ, ನೀವು ಲೈಫಲ್ಲಿ ಏನೆಲ್ಲ ಸಾಧಿಸ್ತೀರಾ ಅಂತ. ಖಂಡಿತ ಕೊಲ್ಲೋದಕ್ಕೆ ಸಾವಿರ ಕೈ ಇದ್ದರೂ ಕಾಯೋದಕ್ಕೆ ಒಂದು ಕೈ ಇರುತ್ತೆ ಅನ್ನೋದನ್ನು ಮಾತ್ರ ಯಾವತ್ತೂ ಮರಿಬೇಡಿ ಕಣ್ರಿ. ಹಾಗೆಯೇ ನಿಮ್ಮ ನೋವನ್ನು ನೋಡಿ, ನಿಮ್ಮ ದುಃಖವನ್ನು ನೋಡಿ, ನಿಮ್ಮನ್ನು ಅನ್ನಬಾರ್ದೆಲ್ಲ ಅಂದು ಖುಷಿ ಪಡೋ ಜೀವಗಳಿದ್ದರೆ ಅವ್ರಿಗೆ ಅವ್ರ ಎದುರುಗಡೆ ನೀವು ಕಣ್ಣೀರು ಹಾಕಿನೋ, ನೀವು ನೋವು ಪಟ್ಟೋ, ನೀವು ಬೇಜಾರು ಮಾಡಿಕೊಂಡು ಅವರ ಖುಷಿಯನ್ನು ದುಪ್ಪಟ್ಟು ಮಾಡಬೇಡಿ. ಅಂದರೆ ಅವರ ಆಸೆಯನ್ನು, ಅವರ ಕನಸನ್ನು ನೆರವೇರಿಸಬೇಡಿ. ನೀವು ದುಃಖ ಪಡೋದು, ನೀವು ಖುಷಿ ನೋವು ಪಡೋದು, ಕಣ್ಣೀರು ಹಾಕೋದು, ನೀವು ಕಷ್ಟಪಡೋದು ನೋಡಿ ಅವು ದುಷ್ಟರು ಖುಷಿ ಪಡುವಂತೆ ನೀವು ಮಾಡಬೇಡಿ. ಸದಾ ನೀವು ಹಸನ್ಮುಖಿಯಾಗಿರಿ. ನೀವು ಸದಾ ನಗ್ತಾ ಇರಬೇಕು, ಖುಷಿಯಾಗಿರಬೇಕು, ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ನೀವು ಮೆಂಟಲಿ, ಫಿಸಿಕಲಿ, ಫೈನಾನ್ಷಿಯಲಿ ನೀವು ಸ್ಟ್ರಾಂಗ್ ಆಗಬೇಕು, ನೀವು ಎತ್ತರವಾದ ಮಟ್ಟಕ್ಕೆ ಬೆಳಿಬೇಕು. ಆಗ ನಿಮ್ಮನ್ನು ಯಾರೆಲ್ಲ ತಿರಸ್ಕರಿಸಿದ್ರು, ಯಾರೆಲ್ಲ ಅನ್ಬಾರ್ದೆಲ್ಲ ಅಂದಿದ್ರು, ಆ ಎಲ್ಲ ನಾಲಿಗೆಗಳೂ ಒಂದು ದಿನ, ಆ ನಾಲಿಗೆಗಳಲ್ಲೇ ಒಂದಿನ ಮಾತು ಬರುತ್ತೆ. ನಾವು ಇವತ್ತು ಆ ಥರ ಎಲ್ಲ ಅಂದಿದ್ವಿ, ಆದರೆ ಇವತ್ತು ನಮ್ಮ ಮುಖದ ಮೇಲೆ ಹೊಡ್ದಂಗೆ ಅವ್ರು ಎತ್ತರವಾದ ಮಟ್ಟಕ್ಕೆ ಬೆಳೆದು ಸಾಧನೆ ಮಾಡಿ ನಮ್ಮ ನಾಚಿಕೆ ಆಗೋ ಥರ ಅವ್ರು ಬದುಕ್ತಿದ್ದಾರಲ್ಲಪ್ಪ ಅಂತ ಆ ಜೀವಗಳಿಗೆ ಅನಿಸ್ಬೇಕು. ಆ ಥರ ಬದುಕ್ರಿ. ನಿಮಗೆ ನೋವು ಕೊಡೋರನ್ನ ನೀವು ಖುಷಿ ಪಡಬೇಡಿ. ನೀವು ನೋವು ಪಟ್ಟು ನೀವು ಕಣ್ಣೀರು ಹಾಕಿ ಅವ್ರನ್ನ ಖುಷಿ ಪಡಿಸ್ಬೇಡಿ. ಅಂದರೆ ನಾನು ಹೇಳ್ತಾ ಇರೋದೇನೆಂದರೆ, ಏನು ಹೇಳಕ್ಕೆ ಹೊರಟಿದ್ದೀನಂದರೆ, ನೀವು ಸದಾ ಸಂತೋಷವಾಗಿರಿ, ನೆಮ್ಮದಿಯಾಗಿರಿ, ಹ್ಯಾಪಿಯಾಗಿರಿ, ಕಣ್ತುಂಬ ನಿದ್ದೆ ಮಾಡಿ, ಹೊಟ್ಟೆ ತುಂಬ ಊಟ ಮಾಡಿ, ಇರೋದೊಂದು ಜೀವನ ಅದ್ಭುತವಾಗಿ ಜೀವಿಸಿ, ಆಯಿತಾ? ಹಾಗೆಯೇ ಮೈ ಡಿಯರ್ಸ್, ಯಾವುದೇ ಕಾರಣಕ್ಕೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ, ಲೈಕ್ ಮಾಡಿ, ಒಳ್ಳೆ ಕಮೆಂಟ್ಸ್ ಕೊಡಿ. ಸಾಕಷ್ಟು ನೊಂದ ಹೃದಯಗಳನ್ನು ನಮ್ಮ ವಿಡಿಯೋ, ನೊಂದ ಹೃದಯಗಳಿಗೆ ನಮ್ಮ ವೀಡಿಯೋಸನ್ನು ತಲುಪಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಂದೊಂದೇ ಉದ್ದೇಶ ಕಣ್ರಿ, ಎಷ್ಟೋ ಜನ ಜೀವಗಳಿಗೆ, ನೊಂದಂಥವ್ರಿಗೆ ಒಂದು ಸಾಂತ್ವನ, ಸಮಾಧಾನ, ಕಷ್ಟಕ್ಕೊಂದು ಸ್ಪಂದನೆ ಇಲ್ಲದೆ ಒದ್ದಾಡೋ ಅಂಥ ಜೀವಗಳು ಎಷ್ಟೋ ಇರ್ತವೆ. ಅಂಥ ಜೀವಗಳಿಗೆ ಒಂದು ಸಣ್ಣ ವೀಡಿಯೋ, ಒಂದು ಸಣ್ಣ ವೀಡಿಯೋ ಕೂಡ ಆ ಟೈಮಲ್ಲಿ, ನೊಂದ ಸಮಯದಲ್ಲಿ ಅದು ಎಷ್ಟೋ ಭರವಸೆ ಆಗುತ್ತೆ, ಅದು ಎಷ್ಟೋ ಧೈರ್ಯ ಕೊಡುತ್ತೆ. ಸೊ ಹಾಗಾಗಿ ಸಾಕಷ್ಟು ಜನರಿಗೆ ನೊಂದಂಥ ಹೃದಯಗಳನ್ನು ತಲುಪಿಸಿ ಅಂತ ನಾನು ನಿಮಗೆ ಭಕ್ತಿಪೂರ್ವಕವಾಗಿ ಕೇಳ್ಕೊಳ್ತೀನಿ.